ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಂತರವೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲನೇದಾಗಿ ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ನ ವೀಕ್ಷಕರೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕ್ಷಮೆ ಇರಲಿ, ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ. ಹಬ್ಬ ಎಲ್ಲ ಆದಮೇಲೆ ವಿಶ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಈ ಒಂದು ತಿಂಗಳುಗಳ ಕಾಲ ನಾನು ಯಾವುದೇ ರೀತಿ ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಯಾಕೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಒಂದು ವಿಡಿಯೋ ಮಾಡುವಂತಹ ಸಂದರ್ಭದಲ್ಲಿ ಯಾಕೆ ಏನು ಅನ್ನೋದನ್ನು ನಾನು ಸಾಧ್ಯ ಆದರೆ ಶೇರ್ ಮಾಡುವಂತಹ ಪ್ರಯತ್ನ ಪಡ್ತೀನಿ. ಮತ್ತು ಇವತ್ತು ಈ ಒಂದು ವಿಡಿಯೋನಲ್ಲಿ ರಾಘವೇಂದ್ರ ಸ್ವಾಮಿಗಳ ಒಂದು ಸ್ತೋತ್ರದ ಬಗ್ಗೆ ತಿಳಿಸ್ಕೊಡೋಕೆ ಬಂದಿದ್ದೀನಿ ನಾನು. ದುಃಖ ದುಃಖ ಅಂತಂದರೆ ಇವತ್ತಿನ ದಿನದಲ್ಲಿ ಕಾಡ್ತಾ ಇರುವಂತಹ ತುಂಬ ಅಂದರೆ ತುಂಬಾ ಜನಗಳಿಗೆ ಕಾಡ್ತಾ ಇರುವಂತಹ ಒಂದು ಸಮಸ್ಯೆ ಅಂತಂದರೆ ದುಃಖ. ಇರೋರ್ಗೊಂಥರ ದುಃಖ ಆಯಿತು ಅಂತಂದರೆ ಇಲ್ಲದೇ ಇರೋರ್ಗೊಂಥರ ದುಃಖ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನೂ ಸಹ ಯಾವುದಾದ್ರೂ ಒಂದು ಸಮಸ್ಯೆಯಿಂದ ಬಳಲ್ತಾನೆ ಇರ್ತಾರೆ, ಯಾವುದಾದ್ರೂ ಒಂದು ದುಃಖದಿಂದ ಬಳಲ್ತಾನೆ ಇರ್ತಾರೆ. ದೇವಾನು ದೇವತೆಗಳನ್ನೇ ಬಿಡದೇ ಇರುವಂತಹ ದುಃಖ ಇನ್ನು ನಮ್ಮ ನಿಮ್ಮ ಮನುಷ್ಯರನ್ನು ಬಿಡ್ ಬಿಡುತ್ತಾ? ಇನ್ನು ನಾವು ಸಾಮಾನ್ಯ ಮನುಷ್ಯರು ಹೇಳಬೇಕು ಅಂತಂದರೆ ತುಂಬ ಅಂದರೆ ತುಂಬಾ ಜಾಸ್ತಿ ದುಃಖಗಳನ್ನ ಅನುಭವಿಸ್ತಾ ಇರ್ತೀವಿ ಇವತ್ತಿನ ದಿನಗಳಲ್ಲಿ. ಯಾವ ಒಬ್ಬ ವ್ಯಕ್ತಿನೂ ಕೂಡ ನೆಮ್ಮದಿಯಾಗಿಲ್ಲ. ಏನಾದರೂ ಒಂದು ದುಃಖ ಅನ್ನೋದು ಮನುಷ್ಯನ ಕಾಡ್ತಾನೆ ಇದೆ. ಇರೋರಿಗೆ ಒಂಥರ ದುಃಖ ಆಗಿತ್ತು ಅಂತಂದರೆ ಇಲ್ಲದೇ ಇರೋರ್ಗೆ ಒಂಥರ ದುಃಖ ಇರುತ್ತೆ. ಆ ಒಂದು ದುಃಖಕ್ಕೆ ಈ ಒಂದು ರಾಘವೇಂದ್ರ ಸ್ವಾಮಿಗಳವರ ಸ್ತೋತ್ರನ ಪ್ರ ಪ್ರತಿದಿನ ಆಗಿರ್ಬೋದು ಅಥವಾ ಪ್ರತಿ ಗುರುವಾರ ಆಗಿರ್ಬೋದು, ಅಥವಾ ನಿಮಗೆ ದುಃಖ ಬಂದಂತಹ ಸಂದರ್ಭದಲ್ಲಿ ಈ ಒಂದು ಸ್ತೋತ್ರನ ಪಠಣೆ ಮಾಡ್ತಾ ಬರ್ತಾ ಇದ್ರಿ ಅಂತಂದರೆ ಈ ಒಂದು ದುಃಖಕ್ಕೆ ಪರಿಹಾರ ಸಿಗುತ್ತೆ. ಮತ್ತು ಆ ಒಂದು ದುಃಖ ನಮಗೆ ಗೊತ್ತಿಲ್ದಂಗೆ ಮರಿತಾ ಬರ್ತೀವಿ ನಾವು. ಆ ಒಂದು ಸ್ತೋತ್ರ ಯಾವುದು, ಹೇಗೆ ಹೇಳಬೇಕು, ಮತ್ತು ಆ ಒಂದು ಸ್ತೋತ್ರನ ಹೇಳಬೇಕಾದ್ರೆ ಯಾವ ಒಂದು ನಿಯಮಗಳನ್ನ ಪಾಲಿಸಬೇಕು ಅನ್ನೋದನ್ನು ಈ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ಸ್ತೋತ್ರದ ಬಗ್ಗೆ ನಾನು ತಿಳ್ಕೊಂಡಾಗ ನಿಜವಾಗ್ಲೂ ನನಗಂತೂ ಗೊತ್ತಿರಲಿಲ್ಲ ಈ ಈ ಒಂದು ಸ್ತೋತ್ರಕ್ಕೆ ಇಷ್ಟೊಂದು ಪವರ್ ಇದೆ ಅಂತ ಅಂದ್ಬಿಟ್ಟು. ಈ ಒಂದು ಸ್ತೋತ್ರ ನನ್ನ ಕಣ್ಣಿಗೆ ಬಿದ್ದಾಗಲೂ ಸಹ ನಾನು ತುಂಬ ದುಃಖದಿಂದ ಇದ್ದೆ. ಆ ಒಂದು ದುಃಖದಲ್ಲೇ ಈ ಒಂದು ಸ್ತೋತ್ರ ನನ್ನ ಕಣ್ಣಿಗೆ ಬಿದ್ದಿತ್ತು. ಬಟ್ ಇದನ್ನು ನನಗೆ ಯಾರೋ ಯಾರಿಂದನೂ ನಾನು ತಿಳ್ಕೊಂಡಿಲ್ಲ, ಇಲ್ಲ ಯಾವುದೋ ರಾಯರ ಮಠದಲ್ಲಿ ಕೇಳಿ ತಿಳ್ಕೊಂಡಿಲ್ಲ, ಅಥವಾ ಇಲ್ಲ ಯಾರ ಹತ್ರ ಆದರೂ ಗೊತ್ತಿರೋ ಹೇಳಿ ತಿಳ್ಕೊಂಡಿಲ್ಲ. ಹೀಗೆ ಅಂದರೆ ಒಂದು ಇನ್ಸಿಡೆಂಟ್ನ ನಾನು ಶೇರ್ ಮಾಡ್ಕೊತೀನಿ. ಮನುಷ್ಯ ಅಂದಮೇಲೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೇನೆ ದುಃಖ ಅನ್ನೋದು ನಿಜವಾಗ್ಲೂ ಇದ್ದೇ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನೂ ಸಹ ಇವತ್ತಿನ ದಿನದಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆಯಿಂದ, ಯಾವುದಾದ್ರೂ ಒಂದು ದುಃಖದಿಂದ ಬಳಲ್ತಾನೆ ಇರ್ತಾರೆ. ಹಾಗೇನೆ ನನಗೂ ಕೂಡ ಇತ್ತು.
ಆ ಒಂದು ದುಃಖದಲ್ಲಿ, ಆ ಒಂದು ದುಃಖದಿಂದ ಹೇಗೆ ಹೊರಗೆ ಬರೋದು ಅನ್ನೋದು ನಿಜವಾಗ್ಲೂ ಖಂಡಿತವಾಗ್ಲೂ ನನಗೆ ಗೊತ್ತಾಗ್ತಾನೆ ಇರಲಿಲ್ಲ. ನನಗೆ ನನ್ನ ಜ ಅಂದರೆ ಈ ಒಂದು ಸ್ತೋತ್ರದಿಂದ ನನಗೆ ನನ್ನ ಲೈಫ್ನಲ್ಲಿ ಆದಂತಹ ಒಂದು ಅನುಭವನ ನಿಮ್ಮ ಜೊತೆ ಫಸ್ಟು ಶೇರ್ ಮಾಡ್ಕೊತೀನಿ. ಅದ್ರ ಮೇಲೆ ನಿಮ್ಗೇನಾದರೂ ಈ ಸ್ತೋತ್ರದ ಬಗ್ಗೆ ತಿಳ್ಕೊಬೇಕು, ಈ ಸ್ತೋತ್ರನ ನೀವು ಪಠಿಸ್ಬೇಕು ಅಂತಂದರೆ ನೆಕ್ಸ್ಟು ಇದು ಇದೇ ಇದೇ ಕಂಟಿನ್ಯೂ ವೀಡಿಯೋದಲ್ಲಿ ನಾನು ಹೇಳ್ತೀನಿ ಹೇಗೆ ಪಠಿಸ್ಬೇಕು ಮತ್ತು ಆ ಒಂದು ಸ್ತೋತ್ರ ಯಾವುದು ಅಂತಂದ್ಬಿಟ್ಟು. ತಿಳಿದವ್ರಿಗೆ ತಿಳಿದಿರ್ಬೋದು ಅನಿಸುತ್ತೆ ಈ ಸ್ತೋತ್ರನ. ಈವನ್ ನನಗೂ ಕೂಡ ನಾನು ರಾಯರದ್ದು ಅಷ್ಟು ಪೂಜೆ ಮಾಡಿ ರಾಯರ ಬಗ್ಗೆ ಅಷ್ಟೊಂದು ಸ್ತೋತ್ರಗಳು ಹೇಳ್ಬೇಕಾದ್ರೆ, ಪರಿಮಳ ಗ್ರಂಥ ಓದ್ಬೇಕಾದ್ರೆ ಈ ಒಂದು ಸ್ತೋತ್ರದ ಬಗ್ಗೆ ಖಂಡಿತವಾಗ್ಲೂ ನನಗೆ ಗೊತ್ತಿರಲಿಲ್ಲ. ರಾಯರೇ ನನಗೆ ಈ ಒಂದು ಸ್ತೋತ್ರನ ನನ್ನ ಕಣ್ಣಿಗೆ ಬೀಳ್ಸಿದ್ರು ಅಂತ ಅನ್ಕೊತೀನಿ ನಾನು. ನಾನು ಆ ದುಃಖದಲ್ಲಿ ಇರಬೇಕಾದ್ರೆ ಖಂಡಿತವಾಗ್ಲೂ ನಾನು ರಾಯ ನಾನು ಆ ಒಂದು ದುಃಖದಲ್ಲಿ ಇರಬೇಕಾದ್ರೆ ರಾಯರ ಹತ್ರ ನಾನು ಕೇಳ್ಕೊತಿದ್ದೆ, ಯಾಕೆ ನನಗೆ ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಆರಾಮಾಗಿದ್ದಾರೆ, ನನಗೆ ಮಾತ್ರ ಯಾಕೆ ಇಷ್ಟೊಂದು ದುಃಖ ಕೊಡ್ತಿದ್ಯಾ, ನಾನು ಅದನ್ನ ಅದನ್ನೆಲ್ಲ ಮರೆತು ನನಗೆ ಹೊರಗೆ ಬರೋದಕ್ಕೆ ಆಗಲ್ವಾ ಅನ್ನೋದೊಂದು ಬೇಡ್ಕೊತಾ ಇದ್ದೆ. ನಾನು ಎಲ್ಲರಂತೆನೂ ಏನು ಏನು ಗೊತ್ತಿಲ್ಲದೆ ಇರೋಳ್ ಥರ, ಏನು ಇಲ್ ದುಃಖನೇ ಇಲ್ಲದೆ ಇರೋಳ್ ಥರ ನಾನು ಲೈಫ್ ಲೀಡ್ ಮಾಡಬೇಕು ಅನ್ನೋದೊಂದು ಇರ್ತಿ ಅನ್ನೋದೊಂದು ರಾಯರ ಹತ್ರ ನಾನು ಒಬ್ಳೊಬ್ಳೇ ನೀ ಕೂತ್ಕೊಂಡು ನಾನು ಬೇಡ್ಕೊತಾ ಇದ್ದೆ. ಅಂಥ ಒಂದು ಸಂದರ್ಭದಲ್ಲೇ ರಾಯರು ನನಗೆ ಈ ಒಂದು ಸ್ತೋತ್ರದ ಬಗ್ಗೆ ತಿಳಿಸ್ಕೊಟ್ರು ಅಂತ ಅನ್ಕೊತೀನಿ. ಯಾವ ಒಬ್ಬ ಮನುಷ್ಯನ ಬಾಯಿಂದನೂ ಸಹ ನಾನು ಈ ಸ್ತೋತ್ರದ ಬಗ್ಗೆ ತಿಳ್ಕೊಂಡಿಲ್ಲ. ರಾಯರೇ ಸಹ ಸ್ವತಃ ನನಗೆ ಕಣ್ಣಿಗೆ ಕಾಣಿಸಿದ್ದಾರೆ, ಕಾಣ್ ಕಾ ತೋರಿಸಿದ್ದಾರೆ ಅಂತ ಅನ್ಕೊತೀನಿ ಈ ಸ್ತೋತ್ರದ ಬಗ್ಗೆ. ಹೀಗೆ ನಾನು ಜಾಸ್ತಿ ದಿನಗಳೇನಿಲ್ಲ, ಒಂದು ಒಂದು ತಿಂಗಳ ಹಿಂದೆ ಅಂತಲೇ ಇಟ್ಕೊಳ್ಳಿ, ಒಂದು ತಿಂಗಳು ಒಂದು ತಿಂಗಳು ಒಂದೂವರೆ ತಿಂಗಳ ಹಿಂದೆ ಯಾವುದೋ ಒಂದು ಅಂದರೆ ಮನುಷ್ಯ ಅಂದಮೇಲೆ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಯಾವುದೋ ಒಂದು ಬ ಇದರಲ್ಲಿದ್ದಾಗ ನನಗೆ ಫಸ್ಟು ಏನಂದರೆ ಏನಾದ್ರು ಒಂದು ಪ್ರಾಬ್ಲಮ್ ಆಯಿತು ಅಂತಂದರೆ ನನಗೆ ಫಸ್ಟ್ ಬರೋದು ಕಣ್ಣಲ್ಲಿ ನೀರು, ಅಳು ಬಂದ್ಬಿಡುತ್ತೆ. ನನಗೆ ನಾನೇ ಅಳ್ತೀನಿ, ನನಗೆ ನಾನೇ ಸಮಾಧಾನ ಮಾಡ್ಕೊತೀನಿ, ಆ ಥರ ಒಂದು ಪರಿಸ್ಥಿತಿ ಇರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಅಂಥ ಒಂದು ಸಂದರ್ಭದಲ್ಲಿ ಹೀಗೆ ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದೆ. ಯೂಟ್ಯೂಬ್ನಲ್ಲಿ ನೋಡುವಂತಹ ಸಂದರ್ಭದಲ್ಲಿ ದುಃಖಹರಣ ಸ್ತೋತ್ರ ಅನ್ನೋದೊಂದು ವಿಡಿಯೋ ಸಿಕ್ತು ನನಗೆ. ಆ ಒಂದು ವಿಡಿಯೋ ಏನಿದು ದುಃಖಹರಣ ಸ್ತೋತ್ರ ಅಂತ ಇದೆ ಅಲ್ವಾ, ಏನಿರ್ಬೋದು ಅನ್ನೋ ಒಂದು ಕುತೂಹಲಕ್ಕೆ ನಾನು ಅದೊಂದು ಒಂದು ಫೋರ್ ಮಿನಿಟ್ಸ್ ವಿಡಿಯೋ ಇದೆ ವಿತ್ ಮ್ಯೂಸಿಕ್ಕು, ಏನಿದು ನೋಡೋಣ ಅಂತ ಅಂದ್ಬಿಟ್ಟು ನಾನು ಓಪನ್ ಮಾಡಿದೆ. ಓಪನ್ ಮಾಡಿ ನೋಡಿದಾಗಲೇ ಗೊತ್ತಾಗಿದ್ದು ಅದು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ದುಃಖಹರಣ ಸ್ತೋತ್ರ ಅಂತ ಅಂದ್ಬಿಟ್ಟು. ಅದು ಆ ಒಂದು ದುಃಖಹರಣ ಸ್ತೋತ್ರ ಅನ್ನೋದು ಅದು ರಾಯರದ್ದೇ, ರಾಯ ಅದು ನನಗೆ ಗೊತ್ತಿರಲಿಲ್ಲ. ಬಟ್ ಅದ್ರಲ್ಲಿ ಟೈಟಲ್ ಅವ್ರು ಹಾಕಿದ್ದಿತ್ತು ದುಃಖಹರಣ ಸ್ತೋತ್ರ ಅನ್ನೋದೊಂದು ಹಾಕಿದ್ರು. ಏನಿರುತ್ತೆ ನೋಡೋಣ ಅಂತಂತ ಓಪನ್ ಮಾಡಿ ನೋಡಿದಾಗ ಅದು ರಾಯರ ದುಃಖಹರಣ ಸ್ತೋತ್ರ ಆಗಿತ್ತು. ಆ ಒಂದು ಸ್ತೋತ್ರನ ನಾನು ಫಸ್ಟ್ ಒಂದ್ಸಲಿ ಕೇಳಿದೆ. ನಾನು ಕೇಳಾದ್ಮೇಲೆ ನಾನು ಮತ್ತೆ ಅದನ್ನು ಓದೋದಕ್ಕೆ ಪ್ರಯತ್ನ ಪಟ್ಟೆ. ಗೂಗಲಲ್ಲಿ ಪಿ ಡಿ ಎಫ್ ಇದು ಮಾಡಿಕೊಂಡು ಸರ್ಚ್ ಮಾಡಿಬಿಟ್ಟು ಓದೋದಕ್ಕೆ ಪ್ರಯತ್ನ ಪಟ್ಟೆ. ಗೂಗಲಲ್ಲಿ ಸರ್ಚ್ ಮಾಡಿ ಆ ಒಂದು ಸ್ತೋತ್ರನ ಓದೋದಕ್ಕೆ ಪ್ರಯತ್ನ ಪ್ರಯತ್ನ ಪಟ್ಟೆ.
ಅದಾದಮೇಲೆ ನಾನು ಆ ಆ ಒಂದು ಸ್ತೋತ್ರದ ಬಗ್ಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟೆ. ಕೆಲವೊಂದು ಕೆಲವೊಬ್ಬರ ಹತ್ರ ತಿಳಿದಿರೋ ಅರ್ಚಕರ ಹತ್ರ ನಾನು ಕೇಳಿದೆ ಈ ಒಂದು ಸ್ತೋತ್ರದ ಬಗ್ಗೆ. ಆಮೇಲೆ ಸ್ವತಃ ನಾನೇ ಒಂದು ತಿಂಗಳಿಂದ ಬೆಳಗ್ಗೆ ಸಂಜೆ ಬಿಡದ್ದೇನೆ ಎರಡು ಟೈಮ್ನೂ ಎರಡು ಟೈಮ್ನಲ್ಲೂ ಕೂಡ ನಾನು ಈ ಒಂದು ಸ್ತೋತ್ರನ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಹೇಗೆ ಅಂತಂದರೆ ಇವತ್ತಿಗೂ ಆ ಒಂದು ಸಮಸ್ಯೆ ಅನ್ನೋದಿದೆ, ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಗ್ಬೋದು ಮುಂದಿನ ದಿನಗಳಲ್ಲಿ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನಮಗೆ ಒಂದು ಏನಾದರೂ ಪ್ರಾಬ್ಲಮ್ ಅಂತ ಆದಾಗ ನಾನು ಅಂತಲ್ಲ ಪ್ರತಿಯೊಬ್ಬರು ಇದೇ ಕೆಲಸ ಮಾಡ್ತೀವಿ ಅಂತ ಅಂದ್ಕೊತೀನಿ. ನಾವು ಫಸ್ಟು ಬರೋದು ಕಣ್ಣಲ್ಲಿ ನೀರು ಬರುತ್ತೆ, ಅತ್ತು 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 ನಮ್ಮ ಹೆಲ್ತನ್ನ ನಾವು ಹಾಳು ಮಾಡ್ಕೊತೀವಿ, ನಮ್ಮ ಒಂದು ಮೆಂಟಲ್ ಇದನ್ನು ಹಾಳು ಮಾಡ್ಕೊತೀನಿ, ನಮ್ಮ ಒಂದು ನೆಮ್ಮದಿನೇ ಹಾಳಾಗೋಗ್ಬಿಡುತ್ತೆ. ಏ ಏನಾಗುತ್ತೆ ಅಂತಂದರೆ ಏನಾದ್ರು ಒಂದು ಸಮಸ್ಯೆ ಬಂದಾಗ ಅದನ್ನು ಎದುರಿಸುವಂತಹ ಧೈರ್ಯ ಇರಬೇಕು. ಇಲ್ಲ ಅಂತಂದರೆ ಆ ಒಂದು ಸಂದರ್ಭದಲ್ಲಿ ಯಾರಾದರೂ ಒಬ್ಬರು ಹತ್ತಿರ ಆಗಿರೋರು ಸಿಗಬೇಕು ಆ ಒಂದು ಸಮಸ್ಯೆಗಳನ್ನ ಹೇಳ್ಕೊಳ್ಳೋಕ್ಕೆ. ನಂದು ಒಂದು ಪಾಲಿಸಿ ಏನು ಅಂತಂದರೆ, ನನಗೇನಾದರೂ ಸಮಸ್ಯೆ ಆಯಿತು ಅಂತಂದರೆ ನಾನು ಯಾರ ಹತ್ರನೂ ಕೂಡ ಹೇಳೋಕ್ಕೆ ಹೋಗಲ್ಲ. ಈವನ್ ನನ್ನ ಹೆತ್ತ ತಾಯಿ ಹತ್ರನೂ ಕೂಡ ನಾನು ಹೇಳೋದಕ್ಕೆ ಹೋಗಲ್ ಹೋಗೋದಿಲ್ಲ, ಒಬ್ಬಳೇ ಫೇಸ್ ಮಾಡುವಂತಹ ಪ್ರಯತ್ನ ಪಡ್ತೀನಿ. ಸಾರಿ, ಕ್ಷಮೆ ಇರಲಿ. ಏನಾದರೂ ಒಂದು ಸಮಸ್ಯೆ ಬಂತು ಅಂತಂದರೆ ನಾನು ಇವನ್ ಯಾರ ಹತ್ರನೂ ಕೂಡ ಶೇರ್ ಮಾಡ್ಕೊಳ್ಳೋದಿಲ್ಲ. ಈವನ್ ನನ್ನ ಹೆತ್ತ ತಾಯಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಇವನ್ ಯಾರಾದರೂ ಒಬ್ಬರು ಫ್ರೆಂಡ್ಸ್ ಹತ್ರ ಹೇಳ್ಕೊಂಡ್ವಿ ಅಂತಂದರೆ ಏನಾಗುತ್ತೆ ಅಂತಂದರೆ, ಇವತ್ತು ನಮ್ಮ ಹತ್ರ ಚೆನ್ನಾಗಿದ್ದವರು ನಾಳೆ ಏನಾದರೂ ಒಂದು ಸ ಏನಾದರೂ ಹಾಗೆ ಒಬ್ಬರು ಮಾತು ಬಿಟ್ಟರು ಅಂತಂದರೆ ನಮ್ಮ ಸಮಸ್ಯೆಗಳನ್ನ ಇನ್ನೊಬ್ರ ಹತ್ರ ಹೇಳ್ಕೊಂಡು ಅವ್ರಿಗೆ ಒಂದು ಎಂಟರ್ಟೈನ್ಮೆಂಟ್ ಆಗಬಾರ್ದು ಅನ್ನೋ ವಿಷಯ ಕಾಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ನನ್ನ ಸಮಸ್ಯೆಗಳು ಏನೇ ಇರ್ಬೋದು ನಾನು ಒಬ್ಬರ ಹತ್ರನೂ ಕೂಡ ಶೇರ್ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಈವನ್ ನನಗೆ ಯಾರು ಫ್ರೆಂಡ್ಸ್ಗಳು ಇಲ್ಲ, ಯಾರ ಹತ್ರನೂ ಕೂಡ ನಾನು ಮಾತಾಡಲ್ಲ. ನಾನಾಯಿತು, ನನ್ನ ಮನೆ ಆಯಿತು, ನಂದೇನಿದೆಯೋ ನನ್ನ ಕೆಲಸ ಆಯಿತು, ಅಷ್ಟೇ ನಾನು ಮಾಡೋದು. ಇವನ್ ಒಬ್ಬರ ಹತ್ರನೂ ಕೂಡ ನಾನು ಮಾತಾಡೋದಕ್ಕೆ ಹೋಗಲ್ಲ. ಈಗಾಗಲೇ ನಾನು ಹೇಳ್ದಂಗೆ ನನ್ನ ಹೆತ್ತ ತಾಯಿ ಹತ್ರನೂ ಕೂಡ ನನಗೇನೇ ಸಮಸ್ಯೆ ಬಂತು ಅಂತಂದರು, ನನಗೇನೇ ದುಃಖ ಆಯಿತು ಅಂತಂದ್ರೆ ನಾನು ಹೇಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನನ್ನ ಸಮಸ್ಯೆ ಏನೇ ಇದ್ದರೂ ಅದು ನನಗೇ ಇರಬೇಕು, ಬಟ್ ಅವ್ರ ಮುಂದೆ ನಾನು ನಗ್ನಗ್ತಾ ಇರಬೇಕು ಅನ್ನೋದೊಂದು ನನ್ನಿದು. ಮತ್ತೊಮ್ಮೆ ಕ್ಷಮೆ ಇರಲಿ, ನನಗೆ ಗೊತ್ತಿಲ್ಲದಂಗೆ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಈ ಒಂದು ಸ್ತೋತ್ರದ ಬಗ್ಗೆ ನಾನು ಹೇಳಬೇಕಾದ್ರೆ. ಅಂಥ ಒಂದು ಸಂದರ್ಭದಲ್ಲಿ ರಾಯರೇ ಪ್ರತ್ಯಕ್ಷ ನನ್ನ ಕಣ್ಣಿಗೆ ಈ ಒಂದು ಸ್ತೋತ್ರನ ಕಾಣಿಸಿದ್ರು ಅಂತ ಅನಿಸುತ್ತೆ ನನಗೆ. ಆ ಒಂದು ಸ್ತೋತ್ರ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ನನ್ನ ಲೈಫಲ್ಲಿ ಏನೇ ಇತ್ತು ಅಂತಂದ್ರೂ ಫೇಸ್ ಮಾಡ್ಬೋದು, ಅದಕ್ಕೊಂದು ಪರಿಹಾರ ಸಿಗುತ್ತೆ ಅನ್ನೋ ಒಂದು ಏನು ಹೇಳ್ತಾರೆ ಕಾನ್ಫಿಡೆಂಟ್ನ ತರಿಸಿದೆ ನನ್ನ ಲೈಫಲ್ಲಿ. ಏನು ಜಾಸ್ತಿ ಏನು ಸಮಯ ತಗೊಳ್ಳೋದಿಲ್ಲ ಈ ಒಂದು ಸ್ತೋತ್ರನ ಹೇಳಬೇಕು ಅಂತಂದರೆ.
ಎರಡರಿಂದ ಎರಡೂವರೆ ನಿಮಿಷ ಸಾಕು ಈ ಒಂದು ಸ್ತೋತ್ರನ ಹೇಳಬೇಕು ಅಂತಂದರೆ. ಇನ್ನು ನೀವು ಈ ಸ್ತೋತ್ರನ ನೀವು ಯಾವಾಗಾದರೂ ಸರಿಯೇ ಬೆಳಗ್ಗೆ ಹೊತ್ತು ನೀವು ಪ್ರತಿನಿತ್ಯನೂ ಪಠಿಸ್ಬೋದು. ಇಲ್ಲ ಅಂತಂದರೆ ಯಾವಾಗಲಾದರೂ ನಿಮಗೆ ದುಃಖ ಬಂದಂತಹ ಸಂದರ್ಭದಲ್ಲಿ, ದುಃಖನೇ ತಡೆಯೋಕ್ಕಾಗಿಲ್ಲ ಅನ್ನೋ ಸಂದರ್ಭದಲ್ಲಿ ಕೂಡ ನೀವು ಈ ಒಂದು ಸ್ತೋತ್ರನ ಪಠ ಪಠಿಸ್ಬೋದು. ಇಲ್ಲ ಅಂತಂದರೆ ಗುರು ಪ್ರತಿ ಗುರುವಾರ ನೀವು ಈ ಒಂದು ಸ್ತೋತ್ರನ ಪಠಿಸ್ಬೋದು. ಹೀಗೆ ನಿಮಗೆ ಅನುಕೂಲಕ್ಕೆ ತಕ್ಕಂತೆ ನೀವು ಈ ಒಂದು ಸ್ತೋತ್ರನ ಪಠಿಸ್ತಾ ಬರ್ತಿದ್ರಿ ಅಂತಂದರೆ ಕಾಲಕ್ರಮೇಣ ನಿಮ್ಮ ದುಃಖಗಳು ಹರಣ ಆಗಿ ಹೋಗ್ತವೆ. ಆ ಒಂದು ಹೆಸರಲ್ಲೇ ಇದೆ ದುಃಖ ಹರಣ ಸ್ತೋತ್ರ ಅನ್ನೋದು. ಆ ಒಂದು ದುಃಖಗಳು ನಮ್ಗೆ ಏನೇ ದುಃಖಗಳಿದ್ರೂ ಹೇಳ್ತೀನಿ ಕೇಳಿ, ಖಂಡಿತವಾಗಿ ನಶಿಸ್ಹೋಗ್ತಾ ಹೋಗ್ ಹೋಗುತ್ತೆ. ಸ್ವತಃ ಇದನ್ನು ನಾನು ಓದಿ ಅನುಭವ ಪಡ್ಕೊಂಡ್ಮೇಲೆ, ಈ ಒಂದು ಸ್ತೋತ್ರ ನನ್ನ ಕಣ್ಣಿಗೆ ಕಾಣಿಸಿದಾದ್ಮೇಲೆ ಒಬ್ಬರ ಒಂದು ಕೆಲವೊಬ್ಬರ ಮೂಲಕ, ಅಂದರೆ ನಾನು ಮಠಗಳಲ್ಲಿ ಕೇ ಒಬ್ಬರ ಹತ್ರ ಕೇಳಿದೆ ನಾನು ಈ ಥರ ಅಂತ ಅಂದ್ಬಿಟ್ಟು. ಆಮೇಲೆ ಸ್ವತಃ ನಾನೇ ಓದಿ ಅನುಭವ ಪಡ್ಕೊಂಡಾದ್ಮೇಲೆ ನನ್ನಂತಲೇ ಈ ಪ್ರಪಂಚದಲ್ಲಿ ಎಷ್ಟೋ ಜನ ದುಃಖ ದುಃಖದಿಂದ ಇರೋರು ಇರ್ತಾರೆ ಅಲ್ವಾ. ದುಃಖ ಎಷ್ಟೋ ಜನ ಅನ್ನೋದಕ್ಕಿಂತ ಪ್ರತಿಯೊಬ್ಬರು ದುಃಖದಲ್ಲಿ ಇದ್ದೇ ಇರ್ತಾರೆ. ಈ ಒಂದು ಸ್ತೋತ್ರನ ಪಠಿಸಿದ್ರೆ ಆ ಗೊತ್ತಿರೋರ್ಗೆ ಗೊತ್ತಿರ್ಬೋದು ಈ ಒಂದು ಸ್ತೋತ್ರ ಯಾವುದು ಅಂತ ಅಂದ್ಬಿಟ್ಟು. ಗೊತ್ತಿಲ್ದೆ ನನ್ನಂತ ಗೊತ್ತಿಲ್ಲದೆ ಇರೋರು ಇದ್ದರು ಅಂತಂದರೆ ಅವ್ರಿಗೆ ಈ ಒಂದು ಸ್ತೋತ್ರದಿಂದ ಉಪಯೋಗ ಆಗಲಿ ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋ ಮೂಲಕ ಈ ಒಂದು ಸ್ತೋತ್ರದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ನೀವು ಅಷ್ಟೇನೆ ದುಃಖ ಇರಲಿ ದುಃಖ ಇಲ್ಲದೆ ಹೋಗಿರಲಿ, ಈ ಒಂದು ಸ್ತೋತ್ರನ ಪಠಿಸ್ತಾ ಬರ್ತಿದ್ರಿ ಅಂತಂದರೆ ನಿಜವಾಗ್ಲೂ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ, ಏನೋ ಒಂಥರ ಪಾಸಿಟಿವ್ ವೈಬ್ ಸಿಗುತ್ತೆ. ಆ ಒಂದು ಸಮಸ್ಯೆ ಏನೇ ಆಗಿರ್ಬೋದು, ನಾನು ಈ ಒಂದು ತಿಂಗಳಿಂದ ಪಠಿಸ್ತಾ ಬರ್ತಾ ಇದ್ದೀನಿ ಅಲ್ವಾ, ಇನ್ನು ಮುಂದಕ್ಕೂ ನಾನು ಪಠಿಸ್ತೀನಿ. ಏನು ಎರಡರಿಂದ ಎರಡೂವರೆ ನಿಮಿಷ ಎಲ್ಲೆಲ್ಲೋ ಕಾಲ ಕಳೀತೀವಂತ ಈ ಒಂದು ಸ್ತೋತ್ರದ ಪಠಿಸೋದ್ರಿಂದ ಏನೂ ಆಗಲ್ಲ. ನಾನು ಆಲ್ಮೋಸ್ಟ್ ತುಂಬ ಸ್ತೋತ್ರಗಳನ್ನ ಪಠಿಸ್ತಾ ಬರ್ತೀನಿ. ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು ಮತ್ತು ಬೇರೆ ಬೇರೆ ಸ್ತೋತ್ರಗಳಾಗಿರ್ಬೋದು. ಸ್ವಲ್ಪ ನಾನು ದೇವ್ರ ಪೂಜೆಗಳಿಗೆ ಜಾಸ್ತಿ ಒತ್ತು ಕೊಡ್ತೀನಿ. ಈ ಫ್ರೆಂಡ್ಸ್ ಸರ್ಕಲು ಅದು ಇದು ಅಂತ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಮ್ಮ ಒಂದು ಸಮಯನ ನಾವು ಆಧ್ಯಾತ್ಮಿಕದ ಕಡೆಗೆ ಒಲಿಸ್ಕೊಬೇಕು ಅನ್ನೋದೊಂದು ನನ್ನಿದು. ಇವತ್ತು ಹೋಗ್ಬಿಟ್ಟು ನಮ್ಮ ಸಮಸ್ಯೆ ಒಬ್ರ ಹತ್ರ ಹೇಳ್ಕೊಂಡ್ವಿ ಅಂತಂದರೆ ಅವ್ರು ಹೋಗಿ ಅದನ್ನು ಇನ್ನೊಬ್ರ ಹತ್ರ ಹೇಳಿ ಇನ್ನೊಬ್ರ ಹತ್ರ ಹೇಳಿ ಯಾಕೆ ಆ ಥರ ಮಾಡಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ನಂದು ಏನೇ ಸಮಸ್ಯೆ ಇತ್ತು ಅಂತಂದ್ರೂ ನಾನು ರಾಯರ ಮುಖ ನೋಡಿಕೊಂಡು ಕಣ್ಣೀರು ಹಾಕ್ಬಿಡ್ತೀನಿ. ಆ ಒಂದು ಸಂದರ್ಭದಲ್ಲಿ ನನಗೆ ಈ ಸ್ತೋತ್ರ ಸಿಕ್ಕಿದ್ದು. ಈ ಒಂದು ಸ್ತೋತ್ರದ ಬಗ್ಗೆ ನೀವು ತಿಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಬನ್ನಿ, ಆ ಒಂದು ಸ್ತೋತ್ರ ಯಾವುದು ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ.
ಈ ಒಂದು ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರನ ಹೇಳೋಕ್ಕೂ ಮುಂಚೆ ಗಣೇಶನ ಪ್ರಾರ್ಥನೆ ಮಾಡ್ಕೊಬೇಕಾಗತ್ತೆ. ಸೊ ಹಾಗಾಗಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಓಂ ಗಂ ಗಣಪತಯೇ ನಮಃ. ರಾಘವೇಂದ್ರ ಸ್ವಾಮಿಗಳ ದುಃಖಹರಣ ಸ್ತೋತ್ರ. ಶ್ರೀಪತಿ ಬೋಧ ವಿಬೋಧಕ ಬಾಧಕ ಬಾಧಕ ಸಾಧಿತ ಸಾಧನ ಭೋ ರಾಘವೇಂದ್ರ ಗುರು ರಾಜ ಭವೋದ್ಭವ ದುಃಖಮಿದಮ್ಮೆ ಪರಿಹರ ಭೋ ರಾಜಮುಖೀರತಿ ಸಂಭ್ರಮಲೋಲುಪ ಚಿತ್ತತಯ ವ್ಯಚರಂ ಬಹುಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಮ್ಮೆ ಪರಿಹರ ಭೋ.
ಘಟತಾಮೇಕತಮಸ್ಯ ದುರಾಚರಣಂ ಚರತೋ ಹಿತಕೃದ್ಭುವಿ ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ವೇದ ಪುರಾಣ ವಿರುದ್ಧ ಕೃತೋ ಮೇ ನಾನ್ಯಸ್ತತ್ವಂ ಪಾತಾ ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ದ್ರಾಗಿಷ್ಟಂ ದಾಸ್ಯಸಿ ಭಕ್ತೇಭ್ಯಸ್ತ್ವಮಿತಿ ತ್ವಾಪಂ ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ಯದ್ಯಪಿ ದಯಾಲುರಿತಿ ವಿಖ್ಯಾತಸ್ತರ್ಹಿ ದೃಕ್ಷಂ ಮಮುದ್ಧರ ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ನ ಮಮೋದ್ಧಾರ್ಥ ಚೇತ್ವಂ ಭುವಿ ತೇ ದಿವಿಜದ್ರುಮ ಯಶಃ ಕಿಂ ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ಮಾಯಾಪಾಶ ನಿಬದ್ಧೋ ನಾಹಂ ಜಾನೆ ವಿವೇಕಲವಮಪಿ ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ಕೃಷ್ಣಾವಧೂತ ವಿರಚಿತ ಮಷ್ಟಕಮೇತ ಪಠತಾಂ ಸಕಲಂ ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ಇತಿ ಶ್ರೀ ಕೃಷ್ಣಾವಧೂತ ಪಂಡಿತ ಕೃತ್ ಶ್ರೀಮದ್ ರಾಘವೇಂದ್ರ ತಂತ್ರೆ ಪ್ರತ್ಯಕ್ಷ ಸಿದ್ಧಪ್ರದೆ ದಶಾಸ್ತೋತ್ರ ಪಟಲೆ ದುಃಖಹರಣ ಸ್ತೋತ್ರಂ ನಾಮ ತೃತೀಯೋಧ್ಯಾಯ.
ನೋಡಿದ್ರಿ ಅಲ್ವಾ, ಈ ಒಂದು ಸ್ತೋತ್ರ ಹೀಗಿದೆ. ಜಾಸ್ತಿ ಏನು ಸಮಯ ತಗೊಳ್ಳೋದಿಲ್ಲ. ನೀವು ಅಷ್ಟೇನೆ ಪ್ರತಿದಿನ ಬೆಳಗ್ಗೆ ನೀವು ಏನು ಸ್ನಾನ ಮಾಡಿ ಬಂದ ತಕ್ಷಣ ಪೂಜೆ ಮಾಡ್ತೀರಾ, ಆ ಒಂದು ಸಂದರ್ಭದಲ್ಲಿ ಈ ಒಂದು ಸ್ತೋತ್ರನ ಹೇಳುವಂತಹ ಪ್ರಯತ್ನ ಪಡಿ. ಅಥವಾ ಸಾಧ್ಯ ಆಗಿಲ್ಲ ಅಂತಂದರೆ ಪ್ರತಿ ಗುರುವಾರ ಹೇಳುವಂತಹ ಪ್ರಯತ್ನ ಪಡಿ. ಅದು ಸಹ ಸಾಧ್ಯ ಆಗಿಲ್ಲ ಅಂತಂದರೆ ನಿಮಗೆ ಯಾವಾಗ ಆ ಒಂದು ದುಃಖ ಜಾಸ್ತಿ ಆಯಿತು ಅನ್ನೋ ಒಂದು ಫೀಲಿಂಗ್ ಬರುತ್ತೆ ನೋಡಿ, ಆ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಡಿ. ಅಕಸ್ಮಾತ್ ನಿಮ್ಗೆ ಯಾರಿಗೂ ಓದೋದಕ್ಕೆ ಬರಲಿಲ್ಲ ಅಂತಂದರೆ ನನ್ನ ವಿಡಿಯೋದಲ್ಲೇ ನಾನು ಹೇಳಿರ್ತೀನಿ ಅಲ್ವಾ, ಆ ಆ ಒಂದು ಇದನ್ನಾದರೂ ಕೇಳಿಸ್ಕೊಳ್ಳಿ. ಅಥವಾ ಬೇರೊಬ್ಬರು ಒಬ್ಬರು ಇದರಲ್ಲಿ ಮಾಡಿದ್ದಾರೆ, ಇದೊಂದು ವಿತ್ ಮ್ಯೂಸಿಕ್ ಸಮೇತನೇ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಮಾಡಿದ್ದಾರೆ. ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ದುಃಖ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ದುಃಖ ಹರಣ ಸ್ತೋತ್ರ ಅಂತ ಅಂದ್ಬಿಟ್ಟು ಆ ಒಂದು ಏನು ಅವ್ರು ಮಾಡಿ ಹಾಕಿದ್ದಾರೆ, ಆ ಒಂದು ಓದೋಕ್ಕೆ ಬರದೇ ಇರೋರು ಅದನ್ನು ಕೇಳಿಸ್ಕೊಂಡ್ರು ಸಾಕು. ಯೂಟ್ಯೂಬ್ನಲ್ಲಿ ಪ್ಲೇ ಮಾಡಿಬಿಟ್ಟು ನೀವು ಕೇಳಿಸ್ಕೊಂಡ್ರು ಆಯಿತು. ಅಕಸ್ಮಾತ್ ನಿಮ್ಗೆ ಓದೋಕ್ಕೆ ಬಂದೂ ಸಹ ಪ್ರೊನೌನ್ಸಿಯೇಷನ್ ಬರ್ತಿಲ್ಲ, ಉಚ್ಚಾರಣೆ ಆಗ್ತಿಲ್ಲ ಅಂತ ಅನ್ನೋರು ಸಹ ನೀವು ಓದಲೇಬೇಕು ಅಂತ ಏನಿಲ್ಲ. ಅಟ್ಲೀಸ್ಟ್ ಒನ್ ಟೈಮ್ ಅಥವಾ ಟೂ ಟೈಮ್ ನೀವು ಅದನ್ನು ನಿಮ್ಗೆ ಆ ಥರ ಏನಾದರೂ ಫೀಲ್ ಆದಾಗ ನೀವು ಕೇಳಿದ್ರಿ ಅಂತಂದರೂ ಸಾಕು. ಅದ್ರಲ್ಲಿ ನಿಜವಾಗ್ಲೂ ತುಂಬಾ ಫಲ ಇದೆ. ಇದಕ್ಕೆ ಸ್ವತಃ ನಾನೇ ಓದಿ ಇದನ್ನು ಅನುಭವ ಪಡ್ಕೊಂಡು ನಾನು ಇದರಿಂದ ಯಾರಿಗಾದ್ರೂ ಉಪಯೋಗ ಆಗಲಿ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮೂಲಕ ನಾನು ಈ ಒಂದು ಸ್ತೋತ್ರನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಇದಕ್ಕೆ ಬೇರೆಯೇ ಪವರ್ ಇದೆ. ನಿಜವಾಗ್ಲೂ ಹೇಳ್ತೀನಲ್ವಾ, ನಾನು ಏನೋ ಅಂದ್ಕೊಂಡಿದ್ದೆ, ಯಾವುದೋ ಒಂದು ರೀತಿಲಿ ಇದು ನನ್ನ ಕಣ್ಣಿಗೆ ಬಿದ್ದಿದ್ದು. ಖಂಡಿತವಾಗ್ಲೂ ಹೇಳ್ತೀನಿ, ಒಂದು ಆ ಒಂದು ದುಃಖಕ್ಕೂ ಸಹ ಎದುರಿಸ್ತೀನಿ ಅನ್ನೋ, ಆ ದುಃಖನೂ ಕೂಡ ನಾವು ಎದುರಿಸ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟ್ ಬರುತ್ತೆ ಈ ಒಂದು ಸ್ತೋತ್ರ ಹೇಳ್ತಾ ಇರಬೇಕಾದ್ರೆ. ಮತ್ತು ಹಾಗೇನೆ ನೀವು ಈ ಒಂದು ಸ್ತೋತ್ರನ ಪಠಿಸ್ಬೇಕಾದ್ರೆ ಮೊದಲನೇದಾಗಿ ಗಣಪತಿಗೆ ನಮಸ್ಕಾರ ಮಾಡಿ ಆಮೇಲೆ ನೀವು ಈ ಒಂದು ಸ್ತೋತ್ರನ ಪಠಿಸ್ಬೇಕಾಗುತ್ತೆ.
ನಿಮಗೆಲ್ಲ ಗೊತ್ತಿರೋ ಹಾಗೆಯೇ ಯಾವುದೇ ಒಂದು ನಾವು ಒಳ್ಳೆ ಕೆಲಸ ಮಾಡಬೇಕಾದ್ರೂ ಕೂಡ ಮೊದಲು ಗಣಪತಿಗೆ ನಾವು ನಮಸ್ಕಾರ ಮಾಡಿ ಆಮೇಲೆ ನಾವು ಕೆಲಸನ ಸ್ಟಾರ್ಟ್ ಮಾಡಿರ್ತೀವಿ. ಅದೇ ರೀತಿ ಈ ಒಂದು ಸ್ತೋತ್ರನ ಪಠಿಸ್ಬೇಕಾದ್ರೆ ಮುಂಚೆ ನೀವು ಗಣಪತಿನ ನೆನೆಸ್ಕೊಂಡು ಆಮೇಲೆ ಈ ಒಂದು ಸ್ತೋತ್ರನ ಓದೋದಕ್ಕೆ ಸ್ಟಾರ್ಟ್ ಮಾಡಿ. ಪ್ರತಿ ಸರಿ ಓದೋವಾಗಲೂ ಅಷ್ಟೇನೆ ಗಣಪತಿನ ನೆನೆಸ್ಕೊಂಡು ಈ ಒಂದು ಸ್ತೋತ್ರಗಳನ್ನ ಓದುವಂತಹ ಪ್ರಯತ್ನ ಪಡಿ. ರಾಯರು ನಿಮ್ಮ ದುಃಖಗಳನ್ನು ದೂರ ಮಾಡಲಿ ಅಂತ ನಾನು ರಾಯರ ಹತ್ರ ಕೇಳ್ಕೊತೀನಿ. ಈ ಒಂದು ಸ್ತೋತ್ರ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋರಿಗೆ ಉಪಯೋಗ ಆಗಲಿ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋನಲ್ಲಿ ನನಗೆ ಅಷ್ಟು ರಾಗವಾಗೇನು ಹೇಳೋದಕ್ಕೆ ಬರಲ್ಲ, ನನಗೆ ತಿಳಿದ ಮಟ್ಟಿಗೆ ನಾನು ದಿನ ಹೇಗೆ ಹೇಳ್ಕೊತೀನಿ ಅದೇ ರೀತಿಯೇ ನಾನು ಹೇಳಿ ತೋರಿಸಿದ್ದೀನಿ. ರಾಗವಾಗಂತೂ ಬರಲ್ಲ. ನಿಮ್ಗೇನಾದರೂ ಬಂತು ಅಂತಂದರೆ ಖಂಡಿತವಾಗ್ಲೂ ಅದೇ ರೀತಿ ನೀವು ಹೇಳ್ಕೊಳ್ಳಿ. ರಾಯರು ನಿಮ್ಮೆಲ್ಲರ ದುಃಖನೂ ದೂರ ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.